ಮಕ್ಕಳು ಸಾಂಬಾರು ನೋಡಿದ್ರೆ ಹಳ್ಳದ ನೀರು ಇದ್ದಂಗೆ ಐತಿ ಸಾಂಬಾರು, ಹಳ್ಳದ ನೀರು ಅಲ್ರಿ. ನಾನು ಅದೇ ಹೌದಾ? ಊಟ ಮಾಡೋ ಮಕ್ಕಳಲ್ಲಿ ಕೂಡ ದುಡ್ಡು ತಗಂತಾರೆ ಅಂದ್ರೆ ಈ ಮನುಷ್ಯ ಯಾವ ಮಟ್ಟಿಗಿಳಿದಿರ್ಬೋದಂತ ನನಗೆ ಅನಿಸ್ತೈತೆ. ಮತ್ತೆ ನಾನು ಅದೇ ಹೇಳ್ತೀನಿ, ಊಟ ಮಾಡೋ ಮಕ್ಕಳಲ್ಲಿ ಕೂಡ ದುಡ್ಡು ತಗಂತಾರೆ ಅಂದ್ರೆ ಈ ಮನುಷ್ಯ ಯಾವ ಮಟ್ಟಿಗಿಳಿದಿರ್ಬೋದಂತ ನನಗೆ ಅನಿಸ್ತೈತೆ. ಮತ್ತು ಒಬ್ಬ ಮಂತ್ರಿ ಇವತ್ತು ಎಲ್ಲ ಇಡೀ ರಾಜ್ಯದಲ್ಲಿ ಹಿಂದುಳಿದ ಮಕ್ಕಳು ಹಿಂದುಳಿದ ಮಕ್ಕಳಂತೆ ತಾನೇ ಪ್ರಚಾರ ಮಾಡ್ತಾ ಇದ್ದಾನ. ಮತ್ತು ಹಿಂದುಳಿದ ಮಕ್ಕಳು ಊಟ ಮಾಡೋದ್ರಲ್ಲಿ ಬಿಡು, ಎಲ್ಲೇನ ರೋಡ್ ಮಾಡಲ್ಲಿ ತಗೊಂಡನಂತೆ ಅದು ಹೋಗಲಿ ಬಿಡು, ಮಕ್ಕಳು ಊಟ ಮಾಡಿದ್ರಲ್ಲ, ಮಕ್ಳಿಗೆ ಸಾಂಬಾರು ನೋಡಿದ್ರೆ ಹಳ್ಳದ ನೀರು ಇದ್ದಂಗೆ ಐತಿ ಸಾಂಬಾರು, ಹಳ್ಳದ ನೀರು. ಹೌದಾ? ಸಾಂಬಾರು ಹಿಂಗೆ ನೋಡಿದ್ರೆ ಅದ್ರಲ್ಲಿ ಬ್ಯಾಳೆ ಇಲ್ರಿ, ಹಳ್ಳದಾಗ ನೀರು ಒತ್ತಿರ್ತಲ್ಲ ಒಂಟಿ ನೀರು ಅಂಥ ಸಾಂಬಾರು ಇವತ್ತು ಮಕ್ಕಳಿಗೆ ಹಾಸ್ಟೆಲ್ ಊಟ ಮಾಡ್ತಾರೆ. ಮೊನ್ನೆ ನಾನು ಹೋಗಿ ನೋಡಿನಿ, ಆ ಮಕ್ಕಳು ಸಾಂಬಾರು ನೋಡಿದ್ರೆ ನನಗೆ ಮುಜುಗರ ಹಾಕೈತೈತಿ. ಏನಪ್ಪ ಬಡವ್ರ ಮಕ್ಳು ಅಂತಲ್ಲಿ ಬಂದ್ರೆ ಈ ಪರಿಸ್ಥಿತಿ ಐತಲ್ಲ ಊಟದಂತೆ ನನಗೆ ಮುಜುಗರ ಆಯ್ತು. ಇವತ್ತು ಆ ನಿರಂತರ ಇಲಾಖೆ ಮಂತ್ರಿ ಸರಿಯಾದ
ಎಲ್ಲಿ ಯಾವ ಹಾಸ್ಟೆಲ್ಗೆ ಹೋಗಿದ್ರಿ?
ಸರ್ ಈಗ
ಯಾವ ಹಾಸ್ಟೆಲ್ಗೆ ಹೋಗಿದ್ರಿ?
ನಮ್ಮ ಕಾಟಿಗೆಲ್ರಿ.
ಸರ್, ಈಗ ನೀವು ಮಾಜಿ ಶಾಸಕರು, ಸಚಿವರು.